ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹ್ಞೂ ಏ ಇಷ್ಟು ದೊಡ್ಡ ಕೆಲಸ ಏನು ಮುಗಿಸ್ತಾರೋ?
ಯಾವುದ್ರ ಬಗ್ಗೆಯಪ್ಪ ಅಂತಂದ್ರೆ ಒಂದು ಅಡಿಕೆ ತೋಟಕ್ಕೆ ಹನಿ ನೀರಾವರಿ ಮತ್ತು winkler ಜೆಟ್ಟನ್ನು ಒಂದು ರೆಡಿ ಮಾಡ್ತಾ ಇದ್ದೇವೆ.
ಹ್ಞೂ ವರ್ಕರ್ ಅದಾರಂದ್ರು ಕೆಲಸ ಭಾಳ ಐತಿ.
ಈ ಥರ ಒಂದು ಮೊದಲಿಗೆ ಒಂದು ಪೈಪ್ಲೈನನ್ನು ಗಟರ್ ರೆಡಿ ಮಾಡಿಕೊಂಡು ಆನಂತರ ಪೈಪ್ ಹಾಕೋಕ್ಕೆ ಒಂದು ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ.
ದಯವಿಟ್ಟು ಈ ವಿಡಿಯೋನ ಒಂದು ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಮತ್ತು ವಿಡಿಯೋನ ಯಾರು ಹಾಗೆ ನಾನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ನೋಡತ್ತೀರಿ, ದಯವಿಟ್ಟು ಒಂದೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಒಂದು ಪೂರ್ತಿಯಾಗಿ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ, ಯಾಕಂತಂದರೆ ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ನೋಟಿಫಿಕೇಷನ್ ರೂಪದಾಗ ಒಂದು ಬರ್ತಾವೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊತ ಬರೀ ಸ್ನೇಹಿತರೆ. ಈಗ ಏನಪ್ಪ ಅಂತಂದರೆ ನೋಡಿರಿ, ಈಗ ಮೊದಲಿಗೆ ಒಂದು ಈ ಅಡಿಕೆ ತೋಟಕ್ಕೆ ಒಂದು ಡ್ರಿಪ್ಪು ಮತ್ತು winkler ಜೆಟ್ಟನ್ನು ಎರಡನ್ನೂ ರೆಡಿ ಮಾಡ್ತಾಯಿದ್ದೀವಿ. ಈ ಥರ ಒಂದು ಖಾಲಿ ಜಾಗ ಇದ್ದಿದ್ದು ಒಂದು ಅಡಿಕೆ ತೋಟ ಇದೆ. ಈ ಅಡಿಕೆ ತೋಟಕ್ಕೆ ಒಂದು ಡ್ರಿಪ್ಪನ್ನು ಮಾಡ್ತಾಯಿದ್ದೇವೆ ಮತ್ತು winkler ಜೆಟ್ಟನ್ನು ಹಾಕ್ತಾಯಿದ್ದೇವೆ. ನೋಡಿರಿ, ಮೊದಲಿಗೆ ಒಂದು ಅದಕ್ಕೆ ಅಳತೆ ಮಾಡಿಕೊಂಡು ಯಾವ ಸೈಜ್ ಬೇಕೋ ಆ ಥರ ಒಂದು ಸೈಜನ್ನು ಅಳತೆ ಮಾಡಿಕೊಂಡು ಹಾಕ್ತಾಯಿದ್ದೀವಿ.
ಏ ತೊರಡು ಮುಚ್ಕೋ, ತೊರಡ ಬರೋದಿಲ್ಲ ಅದ್ರಾಗ.
ನೋಡಿ, ಈ ಥರ ಒಂದು ಹಾಕ್ಕೊಂಡಾದ್ಮೇಲೆ ಈ ಒಂದು ಪೈಪ್ಲೈನ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಯಾವ ಸೈಜ್ ಬೇಕೋ ಅದನ್ನು ಮೊದಲೇ ನಾವು ಒಂದು ಕಟ್ ಮಾಡಿಕೊಂಡು ಒಂದು winkler ಜೆಟ್ಟಿಗೆ ಮೊದಲಿಗೆ ಒಂದು ರೆಡಿ ಮಾಡ್ಕೊಳ್ತೇವೆ. ಯಾಕಂತಂದರೆ ಡ್ರಿಪ್ಪರ್ ನೆಕ್ಸ್ಟ್ ಮಾಡ್ತೇವೆ ಅಂತಂದರೆ ಇದು ಮೊದಲಿಗೆ ಒಂದು winkler ಜೆಟ್ಟನ್ನು ಹಾಕ್ಕೊಂಡು, ಅಂದರೆ ಈಗ ಅರ್ಜೆಂಟಾಗಿರೋದು winkler ಜೆಟ್ಟು, ಆನಂತರ ನಾವು ಒಂದು ಡ್ರಿಪ್ಪನ್ನು ಹಾಕೋತಾ ಇದ್ದೀವಿ.
ಅದು ಲಾಸ್ಟ್ ಇಟ್ಟಂತ. ಹ್ಞೂ
ಈಗ ನೋಡಿರಿ, winkler ಜೆಟ್ ಹಾಕೋಕ್ಕೂ ಒಂದು ರೆಡಿ ಮಾಡ್ತಾಯಿದ್ದೀವಿ. ಇದು ನೋಡಿ ಸ್ನೇಹಿತರೆ, ಇದೊಂದು ಹೊಸ ಪದ್ಧತಿ. ಅಂದರೆ ಈ ಪದ್ಧತಿ ಏನಪ್ಪ ಅಂತಂದರೆ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತೇಳಿ, ಅಂದರೆ ರೈತರಿಗೆ ಒಂದು ಖರ್ಚು ಕಡಿಮೆ ಆಗಲಿ, ಕೆಲಸ ಒಂದು ಸರಿ ಆಗ್ತದೆ ಮತ್ತು ರೈತರಿಗೆ ಒಂದು ಉಳಿತಾಯ ಆಗ್ತೈತೆ ಅನ್ನೋ
ಹ್ಞೂ ಮಾಡಿದ್ದು.
ಏ ಅದಲ್ಲ.
ಒಂದು ಕಾರಣಕ್ಕೆ ಈ ಥರ ಒಂದು ಹೊಸ ಪದ್ಧತಿ ಒಳಗೆ ಒಂದು ಕೆಲಸ ಮಾಡ್ತಾಯಿದ್ದೀವಿ. ನೋಡಿ, ಈ ಥರ ಒಂದು ಕೆಲಸ ಮಾಡೋಕ್ಕೆ ಸ್ವಲ್ಪ ರೈತರಿಗೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ ಮತ್ತು ಮೇಂಟೆನೆನ್ಸ್ ಒಂದೇ ಸರಿ ಕೆಲಸ ಆಗ್ತದೆ.
ಏ ಇಲ್ಲ, ಒಂದೂವರೆ ಪೈಪ್ ಐತೆ ತೊಗೊಂಡೋಗ ಪೈಪ್ ಇಲ್ಲ ಐತ್ರಿ.
ಪದೇ ಪದೇ ಕೆಲಸ ಒಂದು ಸರಿ winkler ಜೆಟ್ಟು ಮತ್ತೊಂದು ಸರಿ ಡ್ರಿಪ್ ಈ ಥರ ಮಾಡ್ಕೊಳ್ಳೋದ್ರಲ್ಲಿ ಒಂದೇ ಸರಿ ಈ ಥರ ನೋಡಿರಿ, ಒಂದೇ ಸರಿ ಎಲ್ಲನೂ ಒಂದು ಸರಿ ಹಾಕ್ಕೊಂಡು ಮೊದಲಿಗೆ ಒಂದು ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಆಮೇಲೆ ಒಂದು ಕಂಪ್ಲೀಟ್ ಆದ ಒಂದು ಕೆಲಸನ ಮಾಡ್ತಾಯಿದ್ದೀವಿ.
ಒಂದೂವರೆ ಒಂದು ಕಾಲ ಅದು ಒಂದೂವರೆ ಐತೆ ನೋಡಿ.
ಹ್ಞೂ ಓ ಓ ಓ
ನೋಡಿ, ಇದೇನಪ್ಪ ಅಂತಂದರೆ ಇದು ಯಾವ ಥರ ಅಂತೇಳಿ ಒಂದು ಸಂಪೂರ್ಣವಾದ ಒಂದು ವಿವರನ್ನು ತಿಳಿಸ್ತೇನೆ ನಾನು.
ಹ್ಞೂ
ಇದು ಯಾವ ವಾಲು ಮತ್ತು ಇದು ಯಾವ ಥರ ಮಾಡ್ತಾರೆ ಮತ್ತು ಇದರಿಂದ ರೈತರಿಗೆ ಆಗುವಂಥ ಅನುಕೂಲ ಏನಂತೇಳಿ ಒಂದು ಮುಂದೆ ತೋರಿಸ್ತಾ ಇರ್ತೀನಿ. ನೋಡಿ, ಈಗೇನಪ್ಪ ಅಂತಂದರೆ ಮೊದಲು ಇದು ಒಂದು ಪೈಪನ್ನ ಹಾಕ್ಕೊಂಡಿದ್ದೇವೆ ಅಂತ ಹೇಳಿದ್ನಲ್ಲ, ಈ ಪೈಪನ್ನ ಒಂದು ರೈತರು ಮೊದಲೇ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ರು.
ಎಲ್ಲಿಗೆ ಎಲ್ಲಿಗೆ? ಹಾಂ.
ಹೀಗಾಗಿ ಈ ಒಂದು ಪೈಪ್ನೆಲ್ಲ ಹಾಕ್ಕೊಂಡಿದ್ದೀವಿ.
ಬನ್ನಿ ಸ್ನೇಹಿತರೆ, ಈಗ ಒಂದು ವಾಲನ್ನು ಹಾಕೋತಾ ಇದ್ದೇವೆ ನೋಡಿ. ಈ ಥರ ಒಂದು ವಾಲನ್ನು ಹಾಕೋತಾ ಇದ್ದೇವೆ. ಮತ್ತು ಇದು ಯಾವುದು ವಾಲು, ಯಾಕೆ ಹಾಕಿದ್ದೇವೆ, ಮತ್ತು ಇದ್ರದ್ದು ಈ ವಾಲಿಂದ ಯಾವ ಗಿಡಕ್ಕೆ ಒಂದು ನೀರು ಹೋಗ್ತೈತಿ ಅನ್ನೋದು ಒಂದು ಸಂಪೂರ್ಣವಾದ, ಮತ್ತು ಇದೊಂದು ಮೈಕ್ರೋ ಜಟ್ದ ಅಥವಾ ಒಂದು ಸಾರಿ ಒಂದು winkler ಜಟ್ದ ಅಥವಾ ಒಂದು ಡ್ರಿಪ್ಪರ್ದ ಅಂತೇಳಿ ತಿಳ್ಕೊಂಬರೋಣ. ಈ ವಾಲ್ ಹೆಂಗೆ ಹಾಕ್ತಾರೆ ಮತ್ತು ಅದೊಂದು ಸರಿಯಾದ ರೀತಿಯ ಒಂದು ಗಮ್ ಹಾಕ್ಕೊಂಡು ಒಂದು ಸೈಜನ್ನು ಕಟ್ ಮಾಡಿಕೊಂಡು ಯಾವ ಥರ ಹಾಕೋತಾರೆ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ ನೋಡಿ. ಈಗ ಹೆಂಗೆ ಹಾಕ್ತಾ ಇದ್ದಾರೆ ಅಂತೇಳಿ ನೋಡಿ. ಈ ಥರ ಒಂದು ಅಳತೆ ಮಾಡಿಕೊಂಡು ಮೊದಲಿಗೆ ಒಂದು ಪೈಪ್ನೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು ಸರಿಯಾದ ರೀತಿ ಒಳಗೆ ಯಾವುದೋ ಒಂದು ರೈತರ ಕಡೆಯಿಂದ ಒಂದು ತಪ್ಪು ಕೆಲಸ ಆಗದೇನೆ ಒಂದು ರೈತರ ಕಡೆಯಿಂದ ಒಂದು ಏನಪ್ಪ ಅಂತಾರಂತಂದ್ರೆ ಬೈಸ್ಕೊಳ್ದೇನೆ ಒಂದು ಕೆಲಸ ಮಾಡೋದು. ಈ ಥರ ಒಂದು ಕಂಪ್ಲೀಟಾಗಿ ಒಂದು ಗಮ್ಮನ್ನೆಲ್ಲ ಹಚ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ನೋಡಿ. ಈಗ ಒಂದು ವಾಲ್, ಇದು ಒಂದು ವಾಲ್ ಮತ್ತು ಯಾವ ಥರ ಒಂದು ಫಿಟ್ಟಿಂಗ್ ಮಾಡ್ತೀವಿ ಅಂತೇಳಿ ಒಂದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಒಂದು ವಾಲ್ ಏನಪ್ಪ ಅಂತಂದರೆ ಕಂಪ್ನಿದು ಯಾವುದೇ ಇರಲಿ ವಾಲ್ ಸರಿಯಾದ ರೀತಿ ಒಳಗೆ ಒಂದು ಇದು ಬಳಸ್ಕೋಬೇಕು ಅದನ್ನು. ಯಾಕಂತಂದ್ರೆ ಆ ವಾಲನ್ನು ನಾವು ಹಾಕೋದು ಏನೈತಲ್ಲ ಅದನ್ನೊಂದು ಸರಿಯಾದ ರೀತಿಗೆ ಹಾಕೋಬೇಕು. ಹೆಂಗೆ ಅಂತಂತಂದ್ರೆ ನಾವು ಒಂದು ಸಂಪೂರ್ಣ ಈ ಒಂದು ಮೊದಲಿಗೆ ಒಂದು ಈ ವಾಲ್ ಯಾವುದ್ರ ಬಗ್ಗೆ ಅಂತೇಳಿ ಒಂದು ವಿವರನ ತಿಳ್ಕೊಂಬರೋಣ. ಈಗ ಒಂದು ಇಲ್ಲಿ ಕೆಲಸ ಮಾಡುತ್ತಾ ಇರುವಂಥ ಇವ್ರನ್ನ ಒಂದು ವಿಚಾರಿಸಿ ಅವ್ರ ಹತ್ರ ಒಂದು ಮಾತಾಡ್ಸೋಣ ಯಾವುದ್ರ ಬಗ್ಗೆ ಒಂದು ವಾಲ್ ಅಂತೇಳಿ. ಬನ್ನಿ ಇವಾಗ ಬರ್ರಿ. ಇದು ಅದ್ರ ವಾಲ್ ರೀ ಇದು?
ಯಾವ್ದ್ರಿ?
ಇದು ಈಗ ನೀವು ಇಟ್ಕೊಂಡಿರಲ್ಲ, ಹಾಂ,
ಇದೈತಲ್ರಿ, ಇದು winkler ಇಂದ್ರಿ ಇದು.
ಹಾಂ ಹಾಂ.
ಇದು winkler ಅಂದ್ರೆ ನಿಮ್ಗೆ ಮಳಿ ತರ.
ಈ ಕಡೆ ಹೋಗೋದ್ರಿ, ಈ ಕಡೆ ಹೋಗೋದ್ರಿ.
ಹಾ, ಈ ಕಡೆ ಹೋಗೋದು, ಈ ಕಡೆ ಮಳಿ ತರ.
ಹಾಂ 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 ಹಾಂ
ಇವಾಗ ಬ್ಯಾಸ್ಗಿ ಕಾಲದಾಗ ಏನಾಕತ್ತಂದ್ರೆ ಒಣಗ್ತೈತಲ್ಲ, ನೆಲ ಎಲ್ಲ ಒಣಗಿ ಬಿಡ್ತೈತಿ.
ಹಾಂ ಹಾಂ ಹಾಂ.
ಸ್ವಲ್ಪ ಹಸಿ ಮಾಡೋಣ ಅಂತೇಳಿ ಇದು winkler ಬರ್ತೈತ್ರಿ ಇದು.
ಈ ಕಡೆ ಭಾಗದ್ರಿ?
ಈ ಸೈಡ್, ಹಾಂ, ಈ ಸೈಡ್ ರೀ, ಎರಡು ಸೈಡ್ ಬರ್ತೈತ್ರಿ ಇದು.
ಹಾಂ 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 ಹಾಂ.
ಈ ಕಡೆನೂ winkler ಬರ್ತೈತಿ, ಈ ಕಡೆನೂ winkler ಬರ್ತೈತಿ.
ಇದು ಒಂದು ವಾಲ್ ರೀ, ಇದು ಒಂದು ಒಂದು ವಾಲ್ ರೀ.
ಹಾಂ, ಇದು ಒಂದು ವಾಲ್ ರೀ. ಒಂದು ವಾಲ್ನ ಒಳಗಂದ್ರೆ ಇದು ಇದನ್ನ ಮಾಡಿದ್ರೆ ಏನಪ್ಪಾ ಅಂದ್ರೆ ಎರಡು ಎಲ್ಬೋ ಉಳಿಸ್ಬೋದು.
ಹಾಂ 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 ಹಾಂ.
ಅಲ್ಲಿಂದ ಮತ್ತು ಜಾಸ್ತಿ ಮೆಟೀರಿಯಲ್ಸ್ ಕಮ್ಮಿ, ಕೆಲಸ ಜಾಸ್ತಿ. ಇದೈತಿ ನೋಡ್ರಿ ಇಲ್ಲಿ ಐತಲ್ಲ, ಇದು ಡ್ರಿಪ್ ರೀ ಇದು.
ಈ ತ ಇದು ಯಾವ್ದು ರೀ ಇದು? ಹಾಂ. ಹಾಂ.
ಡ್ರಿಪ್ಪಿಗಾಗಿ ಇದನ್ನ ಈ ವಾಲ್ ಬಂದ್ ಮಾಡ್ಕೊಂಬಿಟ್ರೆ ಇದ್ರೊಳಗಿಂದ ಹಾಕಿ ಡ್ರಿಪ್ಪಿಗೆ ನೀರು ಹೋಕೈತಿ.
ಹಾಂ. ಹಾಂ. ಹಾಂ ಹಾಂ.
ಈ ಸ ಈ ಸೈಡ್ ಹನ್ನೊಂದು ಗಿಡ ಕೊಟ್ಟೇವ್ರಿ, ಈ ಕಡೆ ಹನ್ನೊಂದು ಗಿಡ ಕೊಟ್ಟೇವ್ರಿ.
ಹಾಂ, ಅಂದ್ರೆ ಈ ಕಡೆ ಭಾಗ ಮೇಲೆ ಭಾಗ ಒಂದು.
ಹಾಂ, ಈ ಕಡೆ ಮೇಲ್ಗಡೆ ಭಾಗ ಐತಲ್ರಿ, ಈ ಕಡೆ ಹನ್ನೊಂದು ಗಿಡಕ್ಕೆ ಮತ್ತು ಈ ಕಡೆ ಕೆಳಗೂ ಹನ್ನೊಂದು ಗಿಡಕ್ಕೆ.
ಹಾಂ. ಹಾಂ. ಹಾಂ ಹಾಂ. ಇದು ಇಲ್ಲಿ ಟಿ ಎಫ್ ಸಿ ಇರಲ್ಲ, ಇಲ್ಲಿ ಕಾಣಿಸ್ತಾವಲ್ಲ ಮುಂದೆ ಟಿ.
ಇದೈತ್ರಿ, ಇದು ಟೆಕಪ್ ಟೀ ಅಂತ ಹೇಳ್ಬಿಟ್ರಿ.
ಹಾಂ.
ಇದು ಇವಾಗ ನೆಲದ ಒಳಗೆ ಏನು ಮಾಡೋದು ಬೇಡಪ್ಪ ಅಂದ್ರೆ ಇಲ್ಲೇ ಟೀ ಬರ್ತೈತ್ರಿ.
ಹಾಂ, ಇದು ಯಾವುದಕ್ಕೆ ರೀ? ಹಾಂ.
ಇದು ಟೆಕಪ್ ಟೀ ಬರ್ತೈತಿ.
ಹಾಂ. ಹೌದೌದು.
ಇದು ಸಿಕ್ಸ್ಟಿದು ವೈರ್ ಬರ್ತೈತಿ ಇಲ್ಲಿ.
ಹಾಂ.
ಇದಕ್ಕೆ ಅಂಟಿಸ್ಬಿಟ್ಟು ಆ ಲೆಟಲ್ ಪೈಪ್ ಅಂತಾರಲ್ರಿ, ಅದು ಅದು ಈ ಕಡೆ ಬರ್ತೈತಿ ಮತ್ತು ಈ ಭಾಗಕ್ಕೂ ಬರ್ತೈತಿ.
ಹಾಂ, ಯಾವುದು ಈ ಲ್ಯಾಟ್ರಲ್ ಪೈಪ್ ಅಂತಾರಲ್ಲ ಆ ಥರ. ಹಾಂ ಹಾಂ ಹಾಂ. ಹಾಂ ಹಾಂ. ಒಂದು ಗಿಡಕ್ಕೆ ರೀ, ಅಡಿಕೆ ಗಿಡಕ್ಕೆ.
ಹಾಂ, ಒಂದೊಂದು ಗಿಡಕ್ಕೆ ರೀ ಇದು ಎಲ್ಲ ಸಾಲಿಗೂ ಈ ಸಲ ಬರ್ತೈತಿ.
ಹಾಂ ಹಾಂ. ಅಂದರೆ ಈಗ ಒಂದು ಅಡಿಕೆ ಗಿಡಕ್ಕೆ ಮತ್ತು ಏನು ಇದು ಯಾವುದು ಡ್ರಿಪ್ಪು ಮತ್ತು ಒಂದು ಲ್ಯಾಟ್ರ್ ಇದು ಜೆಟ್ಟು ಮಾಡತ್ರಿ.
ಜಟ್ ಜಟ್ ಮಾಡೋದು ಎರಡು ಎರಡು ಕೆಲಸ ಒಂದೇ ಸರಿ ಇದು ಮಾಡ್ತಾ ಇದ್ದವಲ್ಲ, ಎರಡು ಕೆಲಸ ಒಂದೇ ಸರಿ ಆಗತ್ತೈತಿ ರೀ ಇದ್ರಾಗ.
ಹಾಂ ಹಾಂ. ಹಾಂ ಹಾಂ. ಈಗ ಹಾಂ ಹಾಂ. ಅಂದರೆ ಇದು ರೈತ್ರಿಗೆ ಏನು ಲಾಭ ರೀ ಇದು ಈ ಥರ ಮಾಡಿದ್ದು?
ಇದರಿಂದ ಏನು ಲಾಭಪ್ಪ ಅಂದ್ರೆ ಒಂದು ಸಲ ಎರಡೆರಡು ಕೆಲಸ ಮಾಡೋದ್ರಿಂದ ಮುಂದೆ ಈಗ ಒಂದ್ಸಲ ಹಚ್ಚಾರಲ್ರಿ ಗಿಡಗಳವ್ರು, ಮುಂದಿನ ಸರಿ ಮತ್ತೀಗ ಏನು ಮಾಡೋದು ಬೇಡ ಅವ್ರು, ಎರಡು ಒಂದೇ ಸಲ ಮುಗಿದು ಬಿಡುತ್ತೆ ಇದ್ರೊಳಗೆ.
ಹಾಂ ಹಾಂ. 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 ಹಾಂ, ಆ ಥರ ರೀ.
ಹ್ಞೂ
ಸರಿ ಸರಿ. ನೋಡಿ ಸ್ನೇಹಿತರೆ, ಈಗ ಒಂದು ಕಂಪ್ಲೀಟಾಗಿ ಒಂದು winkler ಜೆಟ್ಟನ್ನು ರೆಡಿ ಮಾಡಿಕೊಂಡು ಒಂದು ಹಾಕ್ಕೊಂಡಿದ್ದೀವಿ. ಈ ಥರ ಒಂದು ಕಂಪ್ಲೀಟಾಗಿ ಒಂದು ಕೆಲಸ ಮುಗಿಸ್ಕೊಂಡು ಒಂದು ಅರ್ಧ ಭಾಗ, ಈ ಅರ್ಧ ಭಾಗ ಏನಪ್ಪ ಅಂತಂದರೆ ನೋಡಿ, ಈಗ ಒಂದು ಆರು ಎಕರೆ ತೋಟ ಇದೆ. ಆರು ಎಕರೆದಲ್ಲಿ ಒಂದು ಮೂರು ಎಕರೆ ಅಡಿಕೆ ಹಚ್ಚಿದ್ದಾರೆ ಈಗ ಸದ್ಯ. ಆ ಇನ್ನೊಂದು ಮೂರು ಎಕರೆ ಹಚ್ಚಬೇಕಾಗೈತಿ. ಈ ಮೂರು ಎಕರೆ ಹಚ್ಚಿರೋ ಅಡಿಕೆ ತೋಟಕ್ಕೆ ಒಂದು ವಿಂಕ್ಲರನ್ನು ಮೊದಲಿಗೆ ಒಂದು ರೆಡಿ ಮಾಡ್ಕೊಂಡಿವಿ. ನೋಡಿರಿ, ಈ ಥರ ಒಂದು ತೋಟ ಇದು. ವಿಂಕ್ಲರ್ನ ರೆಡಿ ಮಾಡಿಕೊಂಡು ಈ ಏನಪ್ಪ ಒಂದು ಡ್ರಿಪ್ ಒಂದು ಹಾಕೋದೈತಿ. ಆ ಡ್ರಿಪ್ಪನ್ನು ಈಗ ಈ ಇನ್ನೂ ಸ್ವಲ್ಪ ಲೇಟಾಗಿ ಹಾಕ್ತೇವೆ. ಯಾಕಂತಂದ್ರೆ ಈ ಒಂದು ಲೆಂತ್ ವಿಡಿಯೋ ಹಾಕುತ್ತೆ ಅನ್ನೋ ಕಾರಣಕ್ಕೆ. ಮತ್ತು ಈಗ ಮೊದಲಿಗೆ ಒಂದು ಡ್ರಿಪ್ಪರ್ನ ಹಾಕ್ಕೊಂಡಿದ್ದೀವಿ. ಮೊದಲಿಗೆ ಏನಪ್ಪ ಬರ್ರಿ ಅಂತಂದ್ರೆ ಈ winkler ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕಂದ್ರೆ ಈ winkler ಹಾಕ್ಕೊಂಡಿದ್ದೀವಿ, ಈ winkler ಎಷ್ಟು ನೀರು ಹೋಗಿತದ ಮತ್ತು ಒಂದು ಎಕರೆಗೆ ಎಷ್ಟು ಬೇಕಾಕೈತೆ ಅಂತ ಸಂಪೂರ್ಣದ ಒಂದು ಈ winkler ಬಗ್ಗೆ ಒಂದು ತಿಳ್ಕೊಳ್ಳೋಣ. ಯಾಕಂತಂದರೆ winkler ಎಲ್ಲರೂ ಹಾಕ್ತಾರೆ, ಆದರೆ ಇದ್ರದ್ದೊಂದು ಸರಿಯಾದ ಒಂದು ಮಾಹಿತಿನೂ ಬೇಕು. ಹಿಂಗಾಗಿ ಮಾಹಿತಿನೂ ತಿಳ್ಕೊಂಬರೋಣ winkler ಬಗ್ಗೆ. ಬನ್ನಿ ಸ್ನೇಹಿತರೆ, ಇವಾಗ ಕೇಳೋಣ ಅವ್ರಿಗೆ. ಎಷ್ಟು ಪ್ರೆಷರಿಂದ ನೀರು ಹೋಗಿತೈತ್ರಿ ಇದು?
ಇದು ನೋಡ್ರಿ, ಈಗ ನಿಮ್ಮ ಹೊಲ್ದಾಗ ಎರಡು ಮೂರು ಬೋರ್ ಅದಾವ ಅಂತಂದ್ರೆ ಅದೇನು ಬೋರಿನ ಮ್ಯಾಗ ನೀರು ಇದ್ದಂಗೆ ಒಂದು ಇಪ್ಪತ್ತು ಫೂಟ್ ಹೊಡಿಬೋದು, ಇಪ್ಪತ್ತೈದು ಫೂಟ್ ಮಟ್ಟ ಹೊಡಿತೈತ್ರಿ ನೀರು ಚಲೋ ಇತ್ತಂದ್ರೆ.
ಹಾಂ. ಹಾಂ.
ಈಗ ನಾವೀಗ ಆಲ್ರೆಡಿ ಕುಂದಿರ್ಸಿದ್ದು ಇಪ್ಪತ್ತೈದು ಫೂಟಿಗೆ ಒಂದು ಹಾಕಿವ್ರಿ, ಅವು ಇಪ್ಪತ್ತೈದು ಫೂಟ್ ಮಟ್ಟ ಹೊಡಿತೈತ್ರಿ ಇದು.
ಹಾಂ. ಹೌದು.
ಹೆಚ್ಚು ಕಮ್ಮಿ ಎಕರೆಗೆ ಒಂದು ಐವತ್ತು ಜೆಟ್ ಹೋಗತ್ರಿ ಇದು.
ಎಷ್ಟು ಬೇಕಾಕತ್ತಂದ್ರೆ ಒಂದು ಎಕರೆಗೆ?
ಒಂದು ಐವತ್ತು ಜೆಟ್ ಹೋಗತ್ರಿ.
ಐವತ್ತು ಜಟ್ರಿ.
ಹಾಂ, ಸ್ವಲ್ಪ ಸ ಇಲ್ಲಿ ಹೊರಗಡೆ ಎಲ್ಲ ನಿಮ್ದು ಹೊಲ ಜಾಸ್ತಿ ಇತ್ತಂದ್ರೆ ಸ್ವಲ್ಪ ಸಣ್ಣ ಸಣ್ಣ ಹಾಕ್ಕೋಬೇಕಾಗತ್ತೈತಿ ಕಡೆ ಲಾಸ್ಟಿಂದು.
ಹಾಂ. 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 ಹಾಂ.
ಮತ್ತು ಇಪ್ಪತ್ತೈದು ಫೂಟ್ ಮಟ್ಟ ಹೊಡಿಬೋದು ಅಂದಾಜು ಇದು.
ಹಾಂ ಹಾಂ ಹಾಂ.
ಈಗ ಯಾಕಂದ್ರೆ ಆಲ್ರೆಡಿ ನಾವು ಬೇರೆ ಹೊಲಗಳನ್ನೆಲ್ಲ ಹಾಕಿವಲ್ಲ, ಇವು ಇಪ್ಪತ್ತೈದು ಫೂಟ್ ಮಟ್ಟ ಹೊಡಿತೇವ್ರಿ.
ಹಾಂ.
ಇದು ಒಂದು ಪಾರ ಹಾಕಿವ್ರಿ. ಇದು ಒಂದು ಸಾಲ್ ಬಿಟ್ಟು ಅಂದ್ರೆ ಒಳಗಡೆ ಮೂರು ಸಾಲ್ ಮಾಡ್ಯಾರ ಅವ್ರು.
ಹಾಂ. ಹಾಂ.
ಒಳಗಡೆ ಮೂರು ಸಾಲ್ ಮಾಡ್ಕೊಂಡಿವಿ, ನಾಲ್ಕನೇ ಸಾಲಿಗೆ ಇದು winkler ಹಾಕೀವಿ.
ಹೌದು ರೀ. ಹಾಂ ಹಾಂ ಹಾಂ.
ಎಲ್ಲ ಈ ಕಡೆ ಒಂದು ವಾಲ್, ಈ ಕಡೆ ಒಂದು.
ನೋಡಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದರೆ ಒಂದು ವಿಂಕ್ಲರ್ದು ಒಂದು ಸಂಪೂರ್ಣವಾದ ಒಂದು ಕೆಲಸ ಮುಗೀತ್ರಿ. ಆ ವಿಂಕ್ಲರ್ನ ಇವಾಗ ಸ್ಟಾರ್ಟ್ ಮಾಡಿ ನೋಡಿದ್ವಿ.
ಏ ಈ ಕಡೆ ಯಾವ ಹಾಕಿಲ್ಲ.
ಯಾಕಂದರೆ ಸಂಪೂರ್ಣ ಒಂದೊಂದು ಕೆಲಸ ಎಲ್ಲ ಮುಗಿಯೋ ಮಟ್ಟ ಒಂದು ಸ್ವಲ್ಪ ಕತ್ಲಾಯ್ತು ರೀ. ಹಿಂಗಾಗಿ ಈಗ ಒಂದು ಸ್ಟಾರ್ಟ್ ಮಾಡಿದ್ವಿ, ಯಾವ ಥರ ನೀರು ಹೋಗಿತ್ತಾವ ಅಂತೇಳಿ. ಒಂದು ಏನಪ್ಪ ಅಂತಂದ್ರೆ ಸರಿಯಾದ ರೀತಿ ಒಂದು ವಿಡಿಯೋ ಆಗಲಿಲ್ಲ ರೀ. ಇದನ್ನ ಅಂದರೆ ಭೂಮಿ ಬಿಸಿಯಾಗಿರೋ ಕಾರಣಕ್ಕೆ ಒಂದು ಸರಿಯಾಗಿ ಒಂದು ಸ್ಕ್ರೀನ್ ಒಂದು ಸ ಇದು ಆಗಲಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಇದೇನಪ್ಪ ಅಂತಂದ್ರೆ ನೋಡ್ರಿ, ಈಗ ಒಂದು ವಿಂಕ್ಲರ್ನ ಕಂಪ್ಲೀಟ್ ಒಂದು ಕೆಲಸ ಮುಗಿಸ್ಕೊಂಡು ನೋಡ್ರಿ ಈಗ ಒಂದು ಸ್ಟಾರ್ಟ್ ಮಾಡಿದ್ವಿ. ನೋಡ್ರಿ, ಈ ಒಂದು winkler ಸ್ಟಾರ್ಟ್ ಆದಮೇಲೆ ಒಂದು ಈ ತೋಟ ನೋಡಾಕ ಒಂದು ಎರಡು ಕಣ್ಣು ಸಾಲೋದಿಲ್ಲ ರೀ, ಅಷ್ಟು ಚಂದ ರೀ. ಅಂತಂದ್ರೆ ಇದು ನೋಡ್ರಿ, ಈಗ ಒಂಥರ ಕೃತಕ ಮಳೆ ಈಗ ಕಾಣಿಸ್ತದ ಅನ್ಕೊಂತ ನಾನು. ನೋಡ್ರಿ, ಇದು ಒಂದು ಥರ ಕೃತಕ ಮಳೆ. ಈ ಥರ ಒಂದು ಕೃತಕ ಮಳೆ ಒಳಗೆ ಈ ಬೇಸಿಗೆ ಟೈಮ್ನಾಗ ಒಂದು ಈ ಥರ ಒಂದು ಅಡಿಕೆ ಗಿಡಕ್ಕೆ ಒಂದು ಹಿಂಗೆ ಹನಿ ನೀರು ಒಂದು ಅಥವಾ ಈ ಒಂದು ಮಳೆ ಥರ ಒಂದು ನೀರು ಬಿದ್ದರೆ ಆ ಗಿಡಕ್ಕಾಗೋ ಖುಷಿನೇ ಬೇರೆ ರೀ. ಮತ್ತು ಭೂಮಿನೂ ಅಷ್ಟೇ ತಂಪು ಉಳಿತೈತೆ ರೀ. ಯಾಕಂತಂದ್ರೆ ಈಗ ಈ ಹೀಟಿಗೆ ಒಂದು ಡ್ರಿಪ್ಪರನು ಒಂದು ಒಳ್ಳೇದು, ಮತ್ತು ಒಂದು ಈ ಥರ ಒಂದು ಡ್ರಿ ಒಂದು ಯಾವುದೋ ಒಂದು winkler ಜೆಟ್ ಹಾಕ್ಕೊಂಡಿದ್ವಲ್ಲ, ಈ ಥರ winkler ಜೆಟ್ಟಿಂದ ನೀರಿನೂ ಒಂದು ಒಳ್ಳೇದು. ಯಾಕಂದ್ರೆ ನೋಡ್ರಿ, ಈಗ ಒಂದು ಥರ ಒಂಥರ ಕೃತಕ ಮಳೆ, ಈ ಮಳೆ ಈ ಥರ ಒಂದು ಬೇಸಿಗೆ ಟೈಮ್ನಾಗ ಈ ಥರ ಒಂದು ಮಳೆ ಆದಂಗೆ ಎಷ್ಟು ಫೀಲ್ ಆಕೈತಲ್ಲ, ಆ ಥರ ಒಂದು ಫೀಲು ಈ ಒಂದು winkler ಜೆಟ್ಟಿಂದ ಆಗ್ತೈತೆ ರೀ.
ಹಿಂಗೆ ಸ್ವಲ್ಪ ಮುಂದೆ ಬರ್ರಿ ಅಣ್ಣ, ನೀವು ಬರ್ತೀರಿ. ಸ್ವಲ್ಪ ಮ್ಯಾಲೆ ಬರ್ರಿ, ನೀವು ಬರ್ತೀರಿ ಯೂಟ್ಯೂಬ್ನ್ಯಾಗ. ನಿಂಗು ಜೀರೋ ತ್ರೀ.
ನೋಡ್ರಿ, ಈಗ ಅದು ಈ winkler ಜೆಟ್ ಬಗ್ಗೆ ಒಂದು ಎಷ್ಟು ಹೇಳ್ಕೊಂಡ್ರು ಕಡಿಮೆನ, ಯಾಕಂದ್ರೆ ಅಷ್ಟು ಚಂದ ಒಂದು ನೀರು ಉಗಿತಾವ್ರಿ ಇವು.
ಹಾ.
ಹಿಂಗಾಗಿ ಒಂದು ಈ winkler ಬಗ್ಗೆನ ಒಂದು ಸಜೆಷನ್ ಮತ್ತು ಒಂದು ಇದು ಕಂಪ್ಲೀಟ್ ಆದ ಒಂದು winkler ಬಗ್ಗೆನೇ ಒಂದು ಈ ವಿಡಿಯೋ ರೀ. ಯಾಕಂದ್ರೆ ಒಂದು ಡ್ರಿಪ್ ಬಗ್ಗೆ ಇನ್ನೊಂದು ವಿಡಿಯೋ ಬರ್ತೈತಿ, ಇದು ದಯವಿಟ್ಟು ಆ ವಿಡಿಯೋನು ಒಂದು ನೋಡ್ರಿ ಅಂತ ಹೇಳ್ತಾ ಈಗ ಸಂಪೂರ್ಣ ಆದ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಇನ್ನೊಂದು ಭಾಗ ಒಂದು ಏನಪ್ಪ ಅಂದ್ರೆ ಇದು winkler ಭಾಗ ಒಂದು ಮುಗೀತು, ಆ ಒಂದು ಡ್ರಿಪ್ ಬಗ್ಗೆ ಒಂದು ಇನ್ನೊಂದು ಭಾಗ ಬರ್ತೈತಿ, ಆ ಭಾಗನೂ ಸಂಪೂರ್ಣ ಆದ ಒಂದು ವಿಡಿಯೋ ನೋಡ್ರಿ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.